ಪೊಲೀಸರು ಕರ್ತವ್ಯ ನಿರ್ವಹಣೆ ಹೆಸರಿನಲ್ಲಿ ಕರ್ಕೊಂಡೋಗಿ ಗೂಂಡಾಗಿರಿ ಮಾಡೋದು, ಬಲವಂತದಿಂದ ಪೊಲೀಸ್ ಠಾಣೆಯಲ್ಲಿ ಕೂಡಾಕೋದು, ಮೊಬೈಲ್ ಕಿತ್ಕೊಳ್ಳೋದು ಯಾವ ಕಾನೂನಲ್ಲಿದೆ ಇದೆಲ್ಲ? ಆ ಪ್ರಾಣಿಗಳಿಗಿನ್ನ ಕಡೆಯಾಗಿ ಎಳ್ಕೊಂಡು ಹೋಗೋದಿದೆಯಲ್ಲ.
ಇದು ಲಕ್ಕಡ್ ಶಾ ಮಕಾನ್, ಲಕ್ಕಡ್ ಶಾ ಮಸ್ಜಿದ್ ಸುಮಾರು 350 ವರ್ಷದಿಂದ ಅಲ್ಲಿದೆ. ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಈ ದೌರ್ಜನ್ಯ ಕಾಪಾಡೋರು ಯಾರಿಲ್ವಾ? ನಮ್ಮ ಮಕಾನ್ಗೆ, ನಮ್ಮ ಬೌಂಡ್ರಿಗೆ ಮುಸಲ್ಮಾನರಿಗೆ ನ್ಯಾಯ ಸಿಗ್ಬೇಕಂತ, ಇದು ನ್ಯಾಯ ಸಿಕ್ಕೋವರೆಗೂ ನಾವು ಬಿಡಲ್ಲ. ನಾವು ಜೀವ ಬೇಕಾದ್ರೆ ನಾವು ಕೊಡೋಕ್ಕೆ ರೆಡಿ ಇದ್ದೀವಿ.
ಕರ್ಕೊಂಡೋಗಿ ನಾನು ಸ್ಟೇಷನಲ್ಲಿ ಕೂರಿಸ್ಬಿಟ್ಟು this disrespect ಆಗಿದೆ, ಇದು ಜಸ್ಟಿಸ್ ಆಗ್ಬೇಕು ಸರ್.